ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ. ಇವತ್ತು ಸಂಡೇ, ಟೈಮ್ ಆಲ್ರೆಡಿ ಹನ್ನೆರಡು ಕಾಲಾಗಿದೆ.
ಮಮ್ಮಿ, ನಂದು
ಮನೆಯೆಲ್ಲ ಇವತ್ತು ಬೇಗನೆ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ಏನಕ್ಕೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಇದ್ದವಳು ಸಬ್ಸ್ಕ್ರೈಬ್ ಮಾಡಿ.
ನೋಡಿ, ನೆನ್ನೆ ಸ್ಯಾಟರ್ಡೆ ಅಂತ ಸ್ವಲ್ಪ ಹೋಮ್ವರ್ಕ್ ಮಾಡಿದ, ಹಾಗಾಗಿ ಇವತ್ತು ಕನ್ನಡ ಬರೆಸ್ಬೇಕು. ನನ್ನ ಮಗ ಕನ್ನಡದ ಹೇಗೆ ಬರೀತಾನೆ ಅಂತ ತೋರಿಸ್ತೀನಿ ಬನ್ನಿ. ಪಾಪ ಬರೀತೀಯಲ್ಲಪ್ಪ?
ಆಮೇಲೆ ಹಿಂಗೆ.
ಏನದು?
ಆ ಆನೆ.
Very good.
ಈ
ಮತ್ತೆ
ಫ್ರೆಂಡ್ಸ್, ಈ ಇಲ್ಲಿ ಗೊತ್ತಿಲ್ಲ, ಹಿಂಗಾಗಿ ಹಿಂಗೆ.
ಏನದು?
ಈ ಇಲ್ಲಿ.
Very good. Next
ಈ ಈಶ.
ಈ ಈಶಾ.
ಈಶ.
ನೆಕ್ಸ್ಟ್
ಊ ಊದಾಗ ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ಲ? ಊರಗ.
ಇದೊಂದು ಲೈನು.
ಹ್ಞೂ, ಬರಿ. ಊ ಊಟ.
ಊಟ. ಇದು ದೋಸೆ ಗೊತ್ತಿಲ್ಲ.
ವೆರಿ ಬರಿ.
ಹಿಂಗೆ ಆಮೇಲೆ
ಆಮೇಲೆ ಕೊಂಬಾಯ್ತಾ, ಮತ್ತೆ ಪಕ್ಕದಲ್ಲಿ ಹಿಂಗೆ.
ಹ್ಞೂ ಮತ್ತೆ ಪಕ್ಕದಲ್ಲಿ ಹಿಂಗೆ.
ರು.
ಋಷಿ.
Very good. Next A. ಇಲ್ಲಿ ಹಿಂಗೆ ತ್ರೀ ಥರ ಬರಿ.
ಎ ಹಿಂಗ.
ಹಿಂಗೆ ಹಿಂಗೆ ಹಾಕಿ ಹಿಂಗೆ ಹಾಕು.
ಹಿಂಗ.
ಹ್ಞೂ, ಮೇಲ್ಗಡೆ ಟೂ ಬಾಕ್ಸಲ್ಲಿ ಬರಿಬೇಕು.
ಏತು ಬುಕ್ಸಲ್ಲಿ ಇಲ್ಲ.
ಟೂ ಲೈನ್ ಬರುತ್ತಲ್ಲ, ಈ ಟೂ ಲೈನಲ್ಲಿ ಬರಿಬೇಕು. ಇಲ್ಲಿ ಬರಿ.
ಇಲ್ಲ.
ಹ್ಞೂ, ವೆರಿ ಗುಡ್. ಅದನ್ನೇ ಮೇಲ್ಗಡೆ ಹಿಂಗೆ ಎತ್ತಬೇಕು.
ಹ್ಮ್.
ಎ ಏಣಿ ಎಲೆ.
ಎಲೆ.
ನೆಕ್ಸ್ಟ್ ಸೇಮ್ ಹಿಂಗೆ ಬರೆದ್ಬಿಟ್ಟು ಹಿಂಗೆ ಹಾಕೋದು. ಏಣಿ.
ಏಣಿ.
ಐದು. ಇಲ್ಲಿ ಬರಿ, ಇಲ್ಲಿ ಬರಿ.
ಐದು. ಐದು. ಅಮ್ಮ, ಇದು ಬುಕ್.
ಹ್ಞೂ.
ಅಮ್ಮ. ಆ ಆನೆ. ಎ ಇಲೆ. ಎ ಈಶ. ಓ ಒದಗ. ಓ ಓಟ. ಲೋ ರೋಷೆ. ಎ ಎಲೆ. ಎ ಏಣಿ. ಐಸ್ ಕ್ರೀಮ್. ಓ ಒಡವೆ. ಓ ಔದು.
ಅ ಅವಸರ ಅ ಅಂಬಾರಿ. ಆಹಾ.
ಫ್ರೆಂಡ್ಸ್, ಈ ಸರ ಎಷ್ಟು ಚೆನ್ನಾಗಿದೆ ಅಂತ, ಇದ್ರ ಬೆಲೆ ಎಷ್ಟಿರ್ಬೋದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು. ನೀವು ನೋಡಿರ್ಬೋದು, ಅಶ್ವಿನಿ ಕೂಡ ಹಾಕಿದ್ಲು ಅಲ್ವಾ, ಅದನ್ನು ನಾನೇ ಇಲ್ಲಿ ತೆಗೆದು ಕೊಟ್ಟು ಕಳಿಸಿರೋದು. ಇದು ಕೂಡ ನನ್ನ ತಂಗಿಗೆ ಅಂತ ತೊಗೊಂಡಿರೋದು, ಬ್ರೌನ್ ಕಲರು. ಮತ್ತು ಈ ಗ್ರೀನ್ ಕೂಡ ಅವಳೇ ನನ್ನ ತಂಗಿಗೆ ತಗೊಂಡಿರೋದು. ಅವಳಿಗೆ ನಾನು ಬ್ಲ್ಯಾಕ್ ಹಾಕತ್ತೀನಿ ಅಲ್ವಾ, ನೋಡಿದ್ದೀರ ಅಲ್ವಾ, ಸುಮಾರು ಜನ ಕಮೆಂಟ್ ಮಾಡಿದರು ಮತ್ತು ಕೇಳಿದರು ಎಷ್ಟು ಏನು ಎಲ್ಲಿ ತಗೋತೀರಾ ಅಂತ. ನಮ್ಮ ಮನೆ ಹತ್ರ ಒಬ್ಬರು ಆಂಟಿ ಬರ್ತಾರೆ, ಅವ್ರ ಹತ್ರ ತೊಗೊಂಡಿರೋದು ಇದು. ಸೊ ಹಾಗಾಗಿ ಅವಳು ಬೇಕು ಅಂದಿದ್ಲಲ್ಲ, ಅದಕ್ಕೆ ಅವಳಿಗಿದು ಗ್ರೀನು ಮತ್ತು ಇದು ಮೆರೂನ್ ಕಲರಲ್ಲಿ ತೊಗೊಂಡಿದ್ದೀನಿ. ಮತ್ತು ನಿಮಗೆ ನಾನು ಇನ್ನೊಂದು ವಿಷಯ ಹೇಳಬೇಕು, ಏನು ಅಂದರೆ ನನಗೆ ಅಶ್ವಿನಿ ಏನೋ ಒಂದು ತಿಂಡಿ ಕೊಟ್ಟು ಕಳಿಸಿದ್ದಾಳೆ, ಬನ್ನಿ ತೋರಿಸ್ತೀನಿ ಏನು ಕೊಟ್ಟು ಕಳಿಸಿದ್ದಾಳೆ ಅಂತ. ತುಂಬಾ ಇಷ್ಟ ಆಯಿತು, ಚೆನ್ನಾಗೂ ಕೂಡ ಮಾಡಿದ್ದಾಳೆ. ಇದೆ ಅವಳು ಕೊಟ್ಟು ಕಳಿಸಿರೋದು ನಿಪ್ಪಟ್ಟು, ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಅಲ್ಲ, ತುಂಬಾ ಚೆನ್ನಾಗಿದೆ. Thank you Ashu. ಅವಳು ನನಗೆ ನಿಪ್ಪಟ್ಟು ಕೊಟ್ಟು ಕಳಿಸಿದ್ದಾಳೆ ಅಲ್ವಾ. ನನಗೆ ಖಾರ ಅಂದರೆ ತುಂಬ ಇಷ್ಟ, ಅವಳಿಗೆ ಅದೇ ರೀತಿ ಸ್ವೀಟ್ ಅಂದರೆ ಇಷ್ಟ. ಸೊ ಹಾಗಾಗಿ ಅವಳಿಗೆ ನಾನು ಸರ್ಪ್ರೈಸಾಗಿ ಇದೇ ಬಾಕ್ಸಲ್ಲಿ ಕೊಟ್ಟು ಕಳಿಸ್ತೀನಿ. ಏನು ಅಂದರೆ ಅವಳಿಗೆ ತುಂಬಾ ಇಷ್ಟ ರವೆ ಉಂಡ ಅಂದರೆ. ನಮ್ಮನೇಲಿ ರವೆ ಉಂಡೆ ಮಾಡಿದ್ದೀವಿ, ಸೊ ಹಾಗಾಗಿ ಅವಳಿಗೂ ಕೂಡ ಕೊಟ್ಟು ಕಳಿಸ್ತಾ ಇದ್ದೀನಿ. ಟೇಸ್ಟ್ ಮಾಡ್ತಿದ್ದೀನಿ, ಚೆನ್ನಾಗಿ ಮಾಡಿದ್ದಾಳೆ. ಬಟ್ ಅಂದರೆ ತುಂಬಾ ಮಂದ ಆಗಿಬಿಟ್ಟಿದೆ ಅಷ್ಟೇ. ಅದು ಬಿಟ್ಟರೆ ಟೇಸ್ಟ್ ಮಾತ್ರ ಸೂಪರಾಗೈತೆ. ಖಾರ ಮತ್ತು ಉಪ್ಪು ಎಲ್ಲ ಕರೆಕ್ಟಾಗಿ ಹಾಕಿದ್ದಾಳೆ. ಚೆನ್ನಾಗಿದೆ. ಆಲ್ರೆಡಿ ಅದು ಬಾಕ್ಸ್ ತುಂಬ ಇತ್ತು. ಮತ್ತೇನು ಇಷ್ಟಪಟ್ಟು ತಿಂದರು, ಮತ್ತು ರಾಕಿಯವರು ತಿಂದರು. ಇದು ನನಗೋಸ್ಕರ ಅಂತ ಇಟ್ಟಿರೋದು. ಹಾಗಾಗಿ ಲಾಸ್ಟಲ್ಲಿ ಇದೊಂದು ವೀಡಿಯೋ ಮಾಡ್ಕೊಂಡಿದ್ದೆ ಅಷ್ಟೇ. ಅವ್ರಿಗೂ ಕೊಟ್ಟು ಕಳಿಸ್ಬೇಕು ಅಂದ್ಬಿಟ್ಟು ಅಣ್ಣನಿಗೆ ತೊಗೊಂಡೋಗಿ ಅಂತ ಹೇಳಿದೆ. ಬಟ್ ಅಣ್ಣ ಲೇಟ್ ಆಗಿಬಿಟ್ಟಿದೆ, ಹೋಗಬೇಕು ನಾನು ಅಂತ ಹೇಳ್ಬಿಟ್ಟು ಅವರು ಅವರು ಬೇಗ ಹೋದರು. ಸೊ ಹಾಗಾಗಿ ಸಂಜೆ ಕೊಟ್ಟು ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ತಿಂದ್ಬಿಟ್ಟು ಏನು ಹೇಳ್ತಾಳೆ ಅಂತ. ಯಾಕೆಂದರೆ ಅವಳಿಗೆ ನಮ್ಮ ನಮ್ಮ ಅತ್ತೆ ಮಾಡೋ ರವೆ ಉಂಡೆ ಅಂದರೆ ತುಂಬಾ ಇಷ್ಟ. ಅವಳು ಪ್ರೆಗ್ನೆಂಟಲ್ಲೂ ಕೂಡ ತೊಗೊಂಡೋಗಿ ಕೊಟ್ಟಿದ್ದೆ. ಅವಾಗವಾಗ ಕೇಳ್ತಾಳೆ. ನಮ್ಮ ಮನೇಲಿ ಏನೇ ಮಾಡಿದ್ರು ರವೆ ಉಂಡೆ ಮಾಡಿದ್ರಂತೂ ರವೆ ಉಂಡೆ ಮಾಡಿದ್ರಂತೂ ಅವಳಿಗೆ ಮಿಸ್ ಮಾಡೋದೇ ಇಲ್ಲ, ಕೊಟ್ಟು ಕಳಿಸ್ತೀವಿ.
ಅಷ್ಟೊಂದು ಇಷ್ಟ ಅವಳಿಗೆ ರವೆ ಉಂಡೆ ಅಂದರೆ. ಸೊ ಹಾಗಾಗಿ ನೋಡೋಣ ಅವಳೇನು ಯಾವ ಥರ ರಿಯಾಕ್ಷನ್ ಕೊಡ್ತಾಳೆ ಅಂತ. ಇವತ್ತು ಮನೆಗೆ ಯಾರು ಬರ್ತಾ ಇದ್ದಾರೆ ಏನು ಅನ್ನೋದು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಮತ್ತು ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you thank you.
Finally ನಮ್ಮ ಮನೆಗೆ ಗೆಸ್ಟ್ ಬಂದರು. ಯಾರು ಅಂತ ಗೊತ್ತಾಯಿತು ಅಲ್ಲ, ನನ್ನ ತಂಗಿ ಮತ್ತು ನನ್ನ ಮೈದ್ನ ಅವ್ರು ಬಂದಿದ್ದರು. ಓಕೆ ಅಂತ ಅವ್ರಿಗೆ ಊಟ ತಿಂಡಿ ಉಪಚಾರ ಎಲ್ಲ ನಡೀತು. ಬಟ್ ಅದರದ್ದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಕಾರಣ ಇಷ್ಟೇ, ಅವ್ರಿಗೆ ಮುಜುಗರ ಆಗಬಾರ್ದಲ್ವ, ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದಾರೆ. ಸೊ ಹಾಗಾಗಿ ಅವರಿಬ್ಬರು ಫೋನ್ ನೋಡಬೇಕಾದ್ರೆ ಅವ್ರಿಗೆ ಗೊತ್ತಿಲ್ಲದೆ ಈ ವಿಡಿಯೋ ಮಾಡಿರೋದು ನಾನು. ಅವರು ಕೂಡ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿದ್ದು. ನನಗಂತೂ ತುಂಬಾ ಖುಷಿ ಆಯಿತು. ಫೈನಲಿ ನಮ್ಮ ಜೊತೆ ಅವರು ಟೈಮ್ ಸ್ಪೆಂಡ್ ಮಾಡಿ ಹೊರಡ್ತೀವಿ ಅಂತ ಇಬ್ಬರು ಹೊರಟರು. ಬೇಗ ಹೋದರು ಅನ್ನೋದೊಂದು ಸ್ವಲ್ಪ ಬೇಜಾರು, ಬಟ್ ಏನು ಮಾಡೋಕ್ಕಾಗುತ್ತೆ, ಹೋಗಲೇಬೇಕಲ್ವ. ಇನ್ನೂ ಬರೋದು ಹೋಗೋದು ಇದ್ದೇ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಸೇಫಾಗಿ ಹೋಗಿ ಅಂತ ಹೇಳ್ತಾ ಅವರನ್ನು ಕಳಿಸ್ಕೊಟ್ವಿ. ಅವರು ಕೂಡ ಹೊರಡ್ತೀವಿ ಅಂತ ಹೊರಟಿದ್ವು.
ನಾನಿವತ್ತು ನಿಮಗೆ ಒಂದೊಳ್ಳೆ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದು ಬಂದು ಯಾವ ಕಾಯಿ ಅಂತ ಹೇಳಿ, ಇದು ಹಿರಳೆಕಾಯಿ. ನೋಡೋಕ್ಕೆ ಕಿತ್ತಳೆ ಹಣ್ಣಿನ ಥರ ಇದೆ, ಬಟ್ ಇದು ಹಿರಳೆಕಾಯಿ. ಇದನ್ನು ಎರಡು ಸಲ ತೊಳ್ಕೊಂಡು ಚೆನ್ನಾಗಿ ನೀರಲ್ಲಿ, ಆಮೇಲೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊತಾ ಇದ್ದೀವಿ. ಯಾಕೆ ಅಂದರೆ ಇದ್ರದ್ದು ಸಿಪ್ಪೆ ತುಂಬಾ ದಪ್ಪ ಇರೋದ್ರಿಂದ ಬೇಗ ಬೇಯಲ್ಲ ಅಲ್ವಾ. ಸೊ ಹಾಗಾಗಿ ನೋಡಿ ಉಪ್ಪಾಕಿ ಬೇಯಿಸ್ಬೇಕಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಇದ್ರ ಕಾಯಿ ಎಲ್ಲ ಸ್ವಲ್ಪ ಮೃದು ಆಗೋ ತನಕ ಅಂದರೆ ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ ಅಂತ ನೀರು ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀವಿ. ಆಲ್ರೆಡಿ ಸ್ಟವ್ ಆಫ್ ಮಾಡಿದ್ದೀನಿ, ಬಿಸಿನೀರಲ್ಲಿದೆ ಕೂಡ ಅದು. ಬನ್ನಿ ಹೇಗೆ ಮಾಡೋಣ ಅಂತ ಹೇಳ್ತೀವಿ.
ಮೊದಲು ನಾವು ಏನು ಮಾಡಬೇಕು ಅಂದರೆ ಹಿರಳಿಕಾಯಿನ ಈ ಥರ ಕಟ್ ಮಾಡ್ಕೋಬೇಕು. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ನಮ್ಮ ಅತ್ತೆ ಅಂತೂ ಯಾವಾಗಲೂ ಈ ಅಳತೆದಲ್ಲೇ ಕಟ್ ಮಾಡೋದು. ಅವರು ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ರು. ಅದ್ರ ಸ್ಮೆಲ್ಲಂತೂ ಯಪ್ಪ ಎಷ್ಟು ಘಾಟಾಗಿದೆ ಅಂದರೆ ಸೀರಿಯಸ್ಲಿ ಆಗಲ್ಲ. ನಂಗೆ ಅದ್ರ ಟೇಸ್ಟ್ ಮಾಡೋಕ್ಕೂ ಇಷ್ಟನೇ ಇಲ್ಲ, ತುಂಬಾ ಕಹಿ ಇದೆ. ಬಟ್ ಇದನ್ನು ತುಂಬಾ ಇಷ್ಟಪಟ್ಟು ತಿಂತಾರೆ ಮತ್ತು ಇದರಿಂದ ತುಂಬಾ ಉಪಯೋಗ ಕೂಡ ಇದೆ. ಶುಗರ್ ಇರೋರಿಗೆ ಇದು ತುಂಬಾ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಹಾಗೆಯೇ ಇದ್ರ ಜೊತೆ ನಾವು ನಿಂಬೆಹಣ್ಣನ್ನು ಕೂಡ ಸ್ವಲ್ಪ ಕಟ್ ಮಾಡಿ ಹಾಕ್ತಾಯಿದ್ದೀವಿ, ಸ್ವಲ್ಪ ಇನ್ನೂ ಟೇಸ್ಟಿಯಾಗಿರಲಿ, ಹುಳಿ ಹುಳಿಯಾಗಿರಲಿ ಅಂತ. ಹಾಗೆ ಒಂದು ಕ್ಯಾರೆಟ್ ಕೂಡ ಕಟ್ ಮಾಡಿ ಹಾಕ್ತಾಯಿದ್ದೀವಿ. ತರಕಾರಿ ಹಾಕೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ ಎಲ್ಲ ತರಕಾರಿನೂ ಉಪ್ಪಿನಕಾಯಿ ರೂಪದಲ್ಲಿ ತಿನ್ನೋದಕ್ಕೆ.
ಬಟ್ ನಮ್ಮನೇಲಿ ಜಾಸ್ತಿ ನಿಂಬೆಹಣ್ಣೊಂದು ಬರೀ ಹುರುಳಿಕಾಯಿದೆ ಹಾಕ್ತಾಯಿದ್ದಿದ್ದು. ಬಟ್ ಇವತ್ತು ಫಸ್ಟ್ ಟೈಮ್ ನಮ್ಮತ್ತೆ ನಿಂಬೆಹಣ್ಣು, ಕ್ಯಾರೆಟು ಮತ್ತು ಮೆಣಸಿನ್ಕಾಯಿ ಕೂಡ ಹಾಕ್ಬೋದು ಅಂತ ಹೇಳಿದ್ರು. ಬಟ್ ಇದು ಯಾಕೆ ಇದ್ರ ಜೊತೆಗೆ ರುಚಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಎರಡು ದಿನ ಆದಮೇಲೆ ಮೆಣಸಿನ್ಕಾಯಿ ಹಾಕೋಣ ಅಂತ ಹೇಳಿದ್ರು. ಓಕೆ ಅಂತ ಇಷ್ಟನ್ನೇ ನಾವು ಕಟ್ ಮಾಡಿ ಒಂದು ಬಾಕ್ಸ್ಗೆ ಪ್ಲಾಸ್ಟಿಕ್ ಅಥವಾ ಪಿಂಗಾಣಿ ಬರುತ್ತಲ್ಲ, ಅದಕ್ಕೆ ಶೇಖರಣೆ ಮಾಡಿ ಇಡಬೇಕು. ಬಟ್ ನಮ್ಮ ಹತ್ರ ಪಿಂಗಾಣಿ ಬಟ್ಲಿಲ್ಲ, ನೋಡೋಣ ಒಂದು ಸಲ ಅದನ್ನು ಕೂಡ ಪರ್ಚೇಸ್ ಮಾಡೋಣ. ಇವಾಗ ಸದ್ಯಕ್ಕೆ ಬಾಕ್ಸ್ ಒಳಗಡೆನೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಮೂರು ದಿನ ಅದನ್ನು ಬೇಯೋಕ್ಕೆ ಉಪ್ಪಲ್ಲಿ ಇಡಬೇಕು. ಮತ್ತು ಅದರ ರಿಸಲ್ಟ್ನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ.
ಪಾಪ ಔಟ್ ಆಗೋದ.
ನೋಡಿ, ಈ ಥರ ಮಿಕ್ಸ್ ಮಾಡಬೇಕು. ಇದೇ ಥರ ವೀಡಿಯೋಸ್ಗಳು ನಿಮಗೆ ನೋಡಬೇಕು ಅಂತ ಅನಿಸಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ.
ಫೋರ್.
ಏನೇನು ಹಾಕಿದ್ಯಾ?
ಸಕ್ಕರೆ, ನೀರು, ಆಮೇಲೆ ಹಿಂಗೆ ಹಿಂಗೆ ಮಾಡಬೇಕು.
ಹ್ಞೂ ಆಮೇಲೆ ಹ್ಞೂ
ಮಾಡಿ ನಂಗೆ ಅದು ಆಯ್ತಿಲ್ಲ ಮತ್ತೆ ನೀವು
ಆಗದೆ ಇದ್ರು ಇವನು ಈ ನಿಂಬೆಹಣ್ಣ ಈ ರಸ ಹಿಂಗೆ ತೆಗಿಯೋಕೆ ಆಗದೆ ಇದ್ರು ಇವನು ಜ್ಯೂಸ್ ಮಾಡ್ಕೊ ಕುಡಿಬೇಕಂತೆ ನೋಡಿ. ಏನೇನು ಅವತಾರಗಳಾಡ್ತಾನೆ ಅಂತ. ಎಷ್ಟು ಈಸಿಯಾಗಿ ನಿಂಬೆಹಣ್ಣು ಜ್ಯೂಸ್ ಮಾಡೋದು ಹೇಳ್ಕೊಟ್ಬಿಟ್ಟೆ ನಮ್ಮಿತ್ತು. ಯಾರಿಗೂ ಗೊತ್ತಿಲ್ಲ, ನೋಡಿ ಕಲ್ತ್ಕೊಳ್ಳಿ.
ಫಸ್ಟು ಸಕ್ಕರೆ ಹಾಕಿ ನೀರು ಹಾಕೋದು, ಆಮೇಲೆ ನಿಮ್ಮಲ್ಲಿ ಮಾಡಿ, ಆಮೇಲೆ ಆಗುತ್ತೆ.
ಆಮೇಲೆ ಏನು ಮಾಡೋದು?
ಆಮೇಲೆ ಒಂದು ಸ್ವಲ್ಪ
ಸ್ವಲ್ಪ ಹಿಂಗೆ ಲೊಟಾಯಿಸಿ ಸರಿಯಾಗಿ ಕೂತ್ಕೋ.
ಆಮ್ ಆಮೇಲೆ ಇಲ್ಲಿ ಇಲ್ಲಿಗೆ ಒಂದು ಸ್ವಲ್ಪಕ್ಕೆ
ಹ್ಞೂ ಹ್ಞೂ ಲೊಟಾಯಿಸ್ಬೇಕು. ಆಮೇಲೆ
ನಿಮ್ಮೆಂದು ಅವರು ಹಿಂಗೆ ಮಾತಾಡಲ್ವ?
ಹ್ಞೂ ಅವ್ರು ಹಿಂಗೆ ನೀನು ಎಲ್ಲಿ ನೋಡಿ ಕಲ್ತ್ಕೊಂಡೆ?
ಆಮೇಲೆ ಆ ನಿಮ್ಮನ್ನ ಮಾಡ್ತಾರಲ್ವ? ಆಮೇಲೆ
ಹ್ಞೂ
ಆಮೇಲೆ ಹಾಕೊಂಡು
ಹ್ಞೂ ಹಂಗೆ ಕುಡ್ದು ಬಿಡಿ, ಹೆಂಗೈತೆ?
ಸಖತ್ತಾಗೈತಲ್ಲ ಫ್ರೆಂಡ್ಸ್.
ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, thank you.